ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷಗಳನ್ನು ಪೂರೈಸಿರುವ ಸಂದರ್ಭದಲ್ಲಿ ಈ ಕುರಿತು ನಮ್ಮ ಜೊತೆ ಮಾತಾಡಲಿಕ್ಕೆ ರಾಷ್ಟ್ರೀಯ ಯುವ ಕಾಂಗ್ರೆಸ್ ವಕ್ತಾರರು ಹಾಗೂ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದಂತಹ ಅಕ್ಷತಾ ರವಿಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನೇ ಪ್ರಶ್ನೆ ಮಾಡುವ ಒಂದಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಹೋಗ್ತೇನೆ. ಮೇಡಮ್, ಮೊದಲಿಗೆ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಮೊದಲಿಗೆ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷಗಳನ್ನು ಪೂರೈಸಿದೆ. ಅದರಲ್ಲೂ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಗ್ಯಾರಂಟಿ ಯೋಜನೆಗಳ ಮೂಲಕ ಎರಡು ವರ್ಷ ಪೂರೈಸಿರೋದು ಒಂದು ಸಂಭ್ರಮದ ವಾತಾವರಣವನ್ನ ಈ ಕಾಂಗ್ರೆಸ್ ಆಚರಿಸ್ತಾ ಇದೆ. ಸೊ ನಿಮ್ಮ ಅನಿಸಿಕೆ ಏನು ಮೇಡಮ್?
ನಮ್ಮಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ತುಂಬಾನೇ ಚೆನ್ನಾಗಿ ಅಚ್ಚುಕಟ್ಟಾಗಿ ಸರ್ಕಾರನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದ್ ಕಡೆ ಸಿದ್ದರಾಮಯ್ಯ ಸರ್, ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಪಕ್ಷದ ಜೋಡಿ ಎತ್ತುಗಳು ತುಂಬಾ ಚೆನ್ನಾಗಿ ಆಡಳಿತ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಗ್ಯಾರಂಟಿ ಸ್ಕೀಮ್ಗಳಂತೂ ಯಶಸ್ವಿಗೊಂಡಿದೆ. ಅದರಿಂದ ನಾನು ನಿಮ್ಮ ಜೊತೆ ಮಾತಾಡೋಕ್ಕೆ ಖುಷಿಯಾಗಿದೆ ಇವತ್ತು ಅದ್ರ ಬಗ್ಗೆ ಮಾತಾಡೋಕ್ಕೆ.
ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪ್ತಾ ಇದೆಯಾ ಪ್ರಾಮಾಣಿಕವಾಗಿ ಅಂತ ಒಂದಷ್ಟು ಜನರ ಅಭಿಪ್ರಾಯಗಳು ಇದೆ, ಟೀಕೆಗಳು ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗಿರೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಇದು ಮನೆ ಮನೆಗೂ ತಲುಪ್ತಾ ಇದೆ. ಬಟ್ ಇನ್ನೂ ಒಂದು ಖುಷಿಯಾದ ವಿಷಯ, ಟೀಕೆ ಮಾಡೋರು ಸಹ ಬಿ ಜೆ ಪಿ ಸಪೋರ್ಟರ್ಸ್ ಅಥವಾ ಬೇರೆ ಜೆ ಡಿ ಎಸ್ ಸಪೋರ್ಟರ್ಸ್ ಕೂಡ ಈ ಫಲಾನುಭವಿಗಳಾಗಿದ್ದಾರೆ. ಸೊ ಎಲ್ಲರೂ ಸ್ತ್ರೀಯರು ಬಸ್ಸಲ್ಲಿ ಪ್ರಯಾಣ ಮಾಡೋದಾಗ್ಲಿ, ಕರೆಂಟ್ಗೆ ಫ್ರೀ ಯೂನಿಟ್ಸ್ ಹಾಕ್ಸ್ಕೊಳ್ಳೋದಾಗ್ಲಿ ಅಥವಾ ರೇಷನ್ ಇದ್ರಲ್ಲಾಗ್ಲಿನೂ ಅನ್ನಭಾಗ್ಯದಲ್ಲಿನೂ ಸಹ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಟೀಕೆಗಳು ಎಲ್ಲರಿಗೂ ಇರ್ತವೆ, ಹಾಗೆ ನಮಗೂ ಇದೆ. ಬಟ್ ನೀವೇ ನೋಡ್ಬೋದು, ಡೆಲ್ಲಿಲಿ ಇದೇ ಮೆಥಡ್ ಯೂಸ್ ಮಾಡಿ ಗೆದ್ದಿದ್ದಾರೆ ಮೋದಿ ಸಾಹೇಬರು. ಹಾಗೆ ಎಲ್ಲ ಸ್ಟೇಟ್ಸು ನಮ್ ಕಾಪಿ ಮಾಡ್ತಾ ಬರ್ತಾ ಇದೆ. ಇವಾಗ ಎಲ್ಲ ಕಡೆಯಿಂದ ಅಪ್ರಿಸಿಯೇಷನ್ ಸಿಕ್ಕಿ ಅವರು ಕೂಡ ಇದು ಮಾಡ್ಬೇಕಂತ ಇದೆ.
ರಾಜ್ಯದಲ್ಲಿ ತಾವು ಕೂಡ ಏನು ಯೂತ್ ಕಾಂಗ್ರೆಸ್ ವಕ್ತಾರರು ಆಗಿದ್ರಿ, ಹಾಗೆ ರಾಷ್ಟ್ರೀಯ ಪ್ರಧಾನ ರಾಜ್ಯ ಪ್ರ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಈ ಸರಿ ಈ ಬಾರಿ ಎಲೆಕ್ಷನ್ ಅಲ್ಲಿ ಗೆದ್ದು ಆ ಅಧಿಕಾರಕ್ಕೆ ಬಂದಿದ್ದಾರೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಸರ್, ನಾವು ಯುವ ಕಾಂಗ್ರೆಸ್ ಬಗ್ಗೆ ಹೇಳಬೇಕು ಅಂತಂದ್ರೆ ಮಂಜುನಾಥ್ ಗೌಡ್ರು ಅಂತ ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರು ಸಹ ಒಳ್ಳೆ ಎಲೆಕ್ಷನ್ ಕಂಟೆಸ್ಟ್ ಮಾಡಿ ತುಂಬಾ ಮತಗಳ ಮೂಲಕ ಅಂತರದಿಂದ ಗೆದ್ದಿದ್ದಾರೆ. ಪ್ರಪ್ರಥಮ ಬಾರಿಗೆ ಕಂಟೆಸ್ಟ್ ಮಾಡಿರೋ ಕೆಲವಾರು ಹಲವಾರು ಅಭ್ಯರ್ಥಿಗಳು ಈ ಸತಿ ಅಧಿಕಾರ ಹೊಂದಿದ್ದಾರೆ. ಮೊದಲನೇದಾಗಿ thank you Manjunath ಗೌಡ್ರೆ ಸರ್, ಅಧ್ಯಕ್ಷರಾಗಿದ್ದೀರಾ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ಟು you. ಆಮೇಲೆ ಸುಮಾರು ಉಪಾಧ್ಯಕ್ಷರುಗಳು ಬಂದಿದ್ದಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡೋಲಿ ಸಂಘಟನೆ ಮಾಡೋಕ್ಕೆ ನಾವೆಲ್ಲ ಬಂದಿದ್ದೀವಿ. ನನಗೆ ಈ ಸಲ ಚಿಕ್ಕಬಳ್ಳಾಪುರ ಉಸ್ತುವಾರಿ ಕೊಟ್ಟಿದ್ದಾರೆ. ನಾನಿನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್. ಇವಾಗೆಲ್ಲ ನಮ್ಮ ಟೀಮ್ ಹೊಸದಾಗಿ ಆಗಿ ಪದಗ್ರಹಣ ಆಗಿದೆ. ಸೊ ನಾವು ಇವಾಗ ಸ್ಟಾರ್ಟ್ ಮಾಡಬೇಕು ನಮ್ಮದು ಸಂಘಟನೆ ಹೇಗೆ ಮಾಡ್ತೀವಿ ಅಂತ.
ನಿಮಗೆ ಜಿಲ್ಲೆ ಈಗ ಅಧಿಕಾರದಲ್ಲಿರೋಂಥ ಒಂದು ಕಾಂಗ್ರೆಸ್ ಪಕ್ಷದ ಉಸ್ತುವಾರಿನೂ ಕೂಡ ವಹಿಸ್ಕೊಂಡಿದ್ದೀರಿ, ಹಾಗೂ ರಾಷ್ಟ್ರೀಯ ಆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಕೂಡ ಆಯ್ಕೆಯಾಗಿದ್ದೀರಿ. ಹಾಗೆ ಏನು ವಕ್ತಾರಕ್ಕಾಗೂ ವಕ್ತಾರ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ವಕ್ತಾರರಾಗೂ ಕೂಡ ಕಾರ್ಯನಿರ್ವಹಿಸ್ತಿದ್ರಿ. ಏನ್ ಅನಿಸ್ತಿದೆ ಈ ತರ ಪದವಿಗಳು ಕಾಂಗ್ರೆಸ್ ಅಲ್ಲಿ ಈ ತರ ಸಿಕ್ಕಿರೋದು ನಿಮ್ಗೆ?
ಸರ್, Congress already successful party, ಇದು ಒಂದು ದೊಡ್ಡ ಪಾರ್ಟಿ. ಇಲ್ಲಿ ಆ್ಯಕ್ಚುಲಿ ಗೊತ್ತಿಲ್ಲದೆ ಇರೋರ್ದು ತುಂಬ ಕಾಂಟ್ರಿಬ್ಯೂಷನ್ಸ್ ಇದೆ. ಇವತ್ತು ಹೇಗಿದ್ರು ಜವಾಹರ್ಲಾಲ್ ಪುಣ್ಯಸ್ಮರಣೆ, ಅವ್ರನ್ನೂ ಸಹ ನೆನೆಸ್ಕೋಬೇಕು. ಇಂದಿರಾ ಗಾಂಧಿ ಅವರಾಗಲಿ ಸರ್, ಅಂಥ ಉಕ್ಕಿನ ಮಹಿಳೆ ಇದ್ದಿದ್ದು ಪಕ್ಷ ಸರ್ ನಮ್ಮದು. ಸೊ ಸಿದ್ದರಾಮಯ್ಯ ಡಿ ಕೆ ಸಾಹೇಬ್ರಿಂದ ಕಲಿಯುವಂಥದ್ದು ತುಂಬ ಇದೆ. ಅದನ್ನೆಲ್ಲ ನೋಡಿ ನಮಗೆ ಜವಾಬ್ದಾರಿ ಜಾಸ್ತಿ ಆಗಿದೆ. ನೀವು ಕೇಳ್ಬೋದು ಎಷ್ಟು ಸ್ಥಾನಗಳಿದೆ ಅಂತ, ಬಟ್ ಅದರಿಂದ ಅಷ್ಟೇ ಒತ್ತಡ ಇದೆ ಸರ್. ಅಂದರೆ ಕಲಿತು ನಾವು ಮಾಡಬೇಕು, ನಿರ್ವಹಿಸಬೇಕು ಅನ್ನೋ. ಉಸ್ತುವಾರಿನೂ ಅಷ್ಟೇ, ನಾನು ನ ಅಲ್ಲಿ ಸುಮಾರು ಸಂಘಟನೆ ನಡೆಸಿ ಒಂದೊಂದು ಬೂತ್ ಲೆವೆಲಲ್ಲಿ ಮೆಂಬರ್ಶಿಪ್ ಮಾಡಿಸ್ಬೇಕು, ತರಬೇಕು ಅನ್ನೋದು ತುಂಬ ಇದೆ ಸರ್. ಹಂಗೆ ಆಮೇಲೆ ಸೋಷಿಯಲ್ ಮೀಡಿಯಾ ನಮ್ಮ ಕಾಂಗ್ರೆಸ್ಸಲ್ಲಿ ಇನ್ನೂ ಸ್ಟ್ರಾಂಗ್ ಮಾಡಬೇಕು ಅನ್ನೋ ಆಸೆ.
ಈಗ ಮೇಡಮ್, ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾಗ್ಲಿಂದನೂ ಕೂಡ ಬಿಜೆಪಿ ಮತ್ತೆ ವಿರೋಧ ಪಾರ್ಟಿಗಳು ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಬಂದಿದೆ. ಸೊ ಏನಂತಂದ್ರೆ ಈಗ ಗ್ಯಾರಂಟಿಗಳ ಬಗ್ಗೆ ಆಗಿರ್ಬೋದು, ಕಾಂಗ್ರೆಸ್ನ ಸಾಕಷ್ಟು ನಿಲುವುಗಳ ಬಗ್ಗೆ ಆಗಿರ್ಬೋದು, ಟೀಕೆ ಟಿಪ್ಪಣಿಗಳು ನಡೀತಾ ಇದೆ. ಇದ್ರ ಬಗ್ಗೆ ನೀವು
ಆಡಳಿತ ಮಾತ್ರ ಏನು ಅದರಲ್ಲಿ ತೊಂದರೆಗಳಿಲ್ಲ, ತುಂಬ ಚೆನ್ನಾಗಿ ಮಾಡ್ತಾ ಇದೀವಿ. ಬೇರೆಯವ್ರಿಗೆ ನಾವು ಮಾಡೆಲ್ ಆಗಂಥ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದೀವಿ. ಟೀಕೆಗಳು ಮಾಡೋರು ಇದ್ದೇ ಇರ್ತಾರೆ, ನಾವು ಅದಕ್ಕೆ ಜಾಸ್ತಿ ತಲೆ ಕೆಡ್ಸ್ಕೋಬಾರ್ದು. ಬಟ್ ಒಂದೊಂದ್ಸತಿ ಅನ್ಸುತ್ತೆ ನಾಲ್ಗೆ ಗೆಲುವಿಲ್ಲ ಅಂತ ಸ ನಮ್ಮ ನಾಯಕರುಗಳನ್ನು ತುಂಬ ಕೇವಲವಾಗಿ ಮಾತಾಡಿಸ್ತಾರೆ. ಕೆ ಇವಾಗ ಸದ್ಯದಲ್ಲೇ ಪ್ರತಾಪ್ ಸಿಂಹ ಅವರು ಸಂತೋಷ್ ಲಾಡ್ ಅವ್ರನ್ನ ಟೀಕೆ ಮಾಡಿದ್ರು, ಪ್ರದೀಪ್ ಈಶ್ವರ್ನ ಚಿಕ್ಕಬಳ್ಳಾಪುರ ಉಸ್ತುವಾರಿ ಅವ್ರನ್ನ ಟೀಕೆ ಮಾಡಿದ್ರು. ನಾವು ಕೆಲಸದ ಮೂಲಕ ತೋರಿಸ್ತೀವಿ ಸರ್. ಅವ್ರ ಮ ಬರೀ ಮಾತಲ್ಲಿ ಅವಹೇಳನ ಅವಹೇಳನಕಾರಿ ಸ್ಟೇಟ್ಮೆಂಟ್ಸ್ ಕೊಡ್ತಾ ಮಾಡ್ತಾ ಇದ್ದಾರೆ. ಬಟ್ ಅವರು ಅದರಲ್ಲಿ ಫಲಾನುಭವಿ ಆಗಿದ್ದಾರೆ ಅಂದರೆ ನೀವೇ ತಿನ್ಕೊಳ್ಳಿ ತಿಳ್ಕೊಳ್ಳಿ ಸರ್. ಬಸ್ಸಲ್ಲಿ ಯಾರು ಓಡಾಡ್ಬೇಕಾದ್ರೆ ಯಾವುದೇ ಬಿ ಜೆ ಪಿ ಕಾರ್ಯಕರ್ತೆ ಹೆಣ್ಮಕ್ಳು ನಾನು ಬಿ ಜೆ ಪಿ ಅವಳು ನಂಗೆ ಬೇಡ, ನಂಗೆ ಟಿಕೆಟ್ ತಗೊಳ್ಳಿ ಅಂತ ಯಾರು ಹೇಳಿದುಂಟಾ? ಅಥವಾ ಎಲ್ಲನೂ ನೀವು ಡೀಟೇಲಾಗಿ ಚೆಕ್ ಮಾಡಿದ್ರೆ ನಿಮಗೆ ಬೇರೆ ಪಕ್ಷದವರು ಇದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಟೀಕೆ ನಡೀತಾ ಇರಲಿ, ನಮ್ಮ ಗ್ರೋತ್ಗೆ ಇನ್ನೂ ಒಳ್ಳೆಯದು ಸರ್. ಅದನ್ನು ಪಾಸಿಟಿವ್ ಆಗಿ ತೊಗೊಂಡಿದ್ದೀವಿ.
ಆಡಳಿತದಲ್ಲಿ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಆಡಳಿತನ ಡಿವೈಡ್ ಮಾಡಿದ್ರು. ಅಂತಂದ್ರೆ ಎರಡು ವರ್ಷ ನಾವಿರ್ತೀವಿ, ಎರಡು ವರ್ಷ ಅವ್ರ ಅಧಿಕಾರ ಸ್ವೀಕರಿಸ್ತಾರೆ ಅಂತ ಸಾಕಷ್ಟು ಜನರ ಮಾತಾಗಿತ್ತು, ಅದೇ ಕುತೂಹಲನೂ ಆಗಿತ್ತು.
ಹಾಂ ಸರ್.
ಸೊ ಇವಾಗ ಏನಾಗ್ಬೋದು ಮೇಡಮ್, ಈಗ ಡಿ ಕೆ ಶಿವಕುಮಾರ್ ಅಧಿಕಾರ ಹಸ್ತಾಂತರ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಸರ್, ಆ ರೂಮರ್ಸು ಫಸ್ಟಿಂದ ಇದೆ. ಬಟ್ ಒಳ್ಳೆ ಲೀಡರ್ ಸರ್ ನಮ್ಮ ಸಿದ್ದರಾಮಯ್ಯ ಅವರು, ನಮ್ಮ ಮೈಸೂರಿಂದ ಆಗಲಿ ಡಿ ಕೆ ಸಾಹೇಬರು ಅಷ್ಟೇ, ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ವೆರಿ ಡಿಸಿಪ್ಲಿನ್. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ನಾಲ್ಕು ಡಿನ ಫಾಲೋ ಮಾಡಬೇಕಂತ. So very discipline person K P C C ಅಧ್ಯಕ್ಷರಾಗಿ. ಸರ್, ನಮ್ಮ ನಾನು ಆಗಲೇ ಹೇಳಿಬಿಟ್ಟೆ ಜೋಡೆತ್ತುಗಳು ಅಂತ. ಅವರಿಬ್ಬರು ಇದ್ರೇ ನಮ್ಮ ಪಕ್ಷ ತುಂಬ ಚೆನ್ನಾಗಿ ಓಡುತ್ತಾ ಇರುತ್ತೆ. ನಾವು divide two and half years two and half years ಅಂತ ಯಾರೂ ಅದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಬಟ್ ಅದು ರೂಮರ್ಸ್ ಥರ ಇದೆ. ಬಟ್ ಇವಾಗ ಅದು ನಮ್ಮ ಹೈ ಹೈಕಮಾಂಡ್ಗೆ ಬಿಟ್ಟಿದ್ದೀವಿ ಸರ್. ಅದು ಏನಾಗುತ್ತೆ ಅದು ಅವ್ರು ಅವ್ರು ಹೇಳ್ದಂಗೆ ಪಕ್ಷ ಪಕ್ಷ ಸಿದ್ಧಾಂತಗಳ ಜೊತೆಗೆ ನಾವು ನಡೀತೀವಿ ಸರ್.
ಶಿವಕುಮಾರ್ ಅವ್ರಿಗೆ ಅಧಿಕಾರನ ಬಿಟ್ಕೊಡೋ ಅಂಥದ್ದು ಏನಾದ್ರು ಚಾನ್ಸಸ್ ಇದೆಯಾ ಅಂತ?
ಇದ್ರ ಬಗ್ಗೆ ನಾವು ಮಾತಾಡಲ್ಲ ಸರ್. ಹೈ ಹೇಳಿದ್ನಲ್ಲ, ಎ ಐ ಸಿ ಸಿಲಿ ಖರ್ಗೆ ಸರ್ ಆಗಲಿ ರಾಹುಲ್ ಗಾಂಧಿ ಅವರಾಗಲಿ ಏನು ಇದು ತಗೋತಾರೆ ಅದ್ರ ಬಗ್ಗೆ ನಾವು ನಡ್ಸ್ಕೊಂಡು ಹೋಗ್ತೀವಿ. ಸದ್ಯ ಸದ್ಯಕ್ಕೆ ಆ ಥರ ಮಾತುಗಳೇನು
ಗಳಲ್ಲಿ ಒಂದಷ್ಟು ಚರ್ಚೆಗಳಾಗ್ತಿತ್ತು ಯಾರಿಗೆ, ಪರಮೇಶ್ವರ್ ಅವ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರದಿಂದ. ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸರ್, ಪರಮೇಶ್ವರ್ ಸರ್ದು ಒಂದು ಏನಂತಂದ್ರೆ ಅವ್ರಿಗೆ ಕೆಲವು ಸಲ ಮಾಹಿತಿ ಬಂದಿರಲ್ಲ, ಅದು ಮಾಹಿತಿ ಕೊಟ್ಟು ತಪ್ಪಾಗಿರೋದ್ರ ಬದಲು ಅದರ ಮಾಹಿತಿ ನಾವಿನ್ನು ಫೈಂಡ್ ಔಟ್ ಮಾಡಿ ಹೇಳ್ತೀವಿ ಅಂತ ಇದೆ. ನಮ್ಮ ಕಾಂಗ್ರೆಸ್ ಟೈಮಲ್ಲೇ ಇಷ್ಟು ಸ್ಮಾಲ್ ಇನ್ಸಿಡೆಂಟ್ಸ್ ಕೂಡ ಬೆಳಕಿಗೆ ಬರ್ತಾ ಇದೆ ಸರ್. ಅದೇ ನೀವು ಬಿ ಜೆ ಪಿಲಿದ್ದಾಗ, ಬಿ ಜೆ ಪಿ ಸರ್ಕಾರ ಇದ್ದಾಗ ಅದೆಲ್ಲ ಹಾಗೆ ಮುಚ್ಚೋಗ್ತಾ ಇತ್ತು. ಸೊ ನಾನು ಇನ್ನೂ ಖುಷಿ ಆಗುತ್ತೆ ಪರಮೇಶ್ವರ್ ಸರ್ನ ಅವರು ಟಾರ್ಗೆಟ್ ಮಾಡೋಕ್ಕೋಸ್ಕರ ಜನಸಾಮಾನ್ಯರಿಗೆ ಇನ್ನೂ ನ್ಯಾಯ ಸಿಗ್ತಾ ಇದೆ, ನಾವಿನ್ನೂ ಕೆಲಸ ಮಾಡೋಕ್ಕೆ ನಮ್ಮ ಅಪೋನೆಂಟ್ಸ್ ಅಪೋಸಿಷನ್ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಇದಾಗುತ್ತೆ. ಬಟ್ ಪರಮೇಶ್ವರ್ ಸರ್ ಅವರು ಸಹ ಕೆಲಸ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರು ಬಿ ಜೆ ಪಿ ಅವರು ಇ ಡಿ ಐ ಟಿ ಎಲ್ಲ ದಾಳಿ ಅಂತ ಒಂದು ಅಸ್ತ್ರ ಇಟ್ಕೊಂಡಿದ್ದಾರೆ, ಬಟ್ ಡೆಫಿನೆಟ್ಲಿ ಅದೇನು ವರ್ಕ್ ಆಗಲ್ಲ. ನಾವು ನ್ಯಾಯವಾಗಿರೋದ್ರಿಂದ ಹೋರಾಡ್ತೀವಿ
ಈಗ ಮುಂದಿನ ದಿನಗಳಲ್ಲೂ ಕಾಂಗ್ರೆಸ್ ಸರ್ಕಾರ ಇದೇ ಐದು ಗ್ಯಾರಂಟಿಗಳನ್ನೇ ಇಟ್ಕೊಂಡು ಬಂದ್ರೆ ಮತ್ತೆ ಅಧಿಕಾರದ ಒಂದು ಅಸ್ತ್ರನ ಹಿಡೀತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಸರ್. ಡೆಫಿನೆಟ್ಲಿ. ಏನಕ್ಕೆ ಅಂತಂದರೆ ಎಂ ಪಿ ಇದು ಪಾರ್ಲಿಮೆಂಟಲ್ಲಿ ಎಂ ಪಿಗಳು ಯಾರು ಹೋಗಿ ನಮ್ಮ ಸರ್ಕಾರಕ್ಕೆ, ನಮ್ಮ ಕಾಂಗ್ರೆಸ್ಗೆ ಬರಬೇಕಾದಂತಹ ಟ್ಯಾಕ್ಸ್ ಅಮೌಂಟ್ನ ನ್ಯಾಯಯುತವಾಗಿ ತಗೊಂಡು ಬರಲಿಲ್ಲ. Because ನಾವು second tax payer sir, highest tax payer. So ಅದರಲ್ಲಿ ನ್ಯಾಯವಾಗಿ ನಮ್ಗೆ ಇಳಿಸ್ಕೊಟ್ರು ಸಹ ನಮ್ಮ ಖಜಾನೆ ಖಾಲಿ ಆಗಲ್ಲ. ಜನರಿಗೆ ಇದೊಂದೆಲ್ಲ ಫಾಲ್ಸ್ ಇನ್ಫಾರ್ಮೇಷನ್ ಹೋಗ್ತಾ ಇದೆ, ಇಲ್ಲ ಖಾಲಿ ಮಾಡಿಬಿಡ್ತಾ ಇದ್ದಾರೆ, ಅದು ಮಾಡ್ತಾ ಇದ್ದಾರೆ ಅಂತ. ನಾವು ಕೊಟ್ಟಿರೋ ಟ್ಯಾಕ್ಸಲ್ಲಿ ಉತ್ತರ ಪ್ರದೇಶ, ಗುಜರಾತ್ಗೆ ಕೊಡೋಕ್ಕಿಂತ ನಮಗೆ ಸ್ವಲ್ಪ ವಾಪಸ್ ಕೊಟ್ಟರೆ ಬ್ಯಾಂಗ್ಳೂರಾಗಲಿ I T ನಗರ ಆಗಿ ಎಲ್ಲ ಆಗಿ ಉದ್ಧಾರ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಮ್ಮ ಕರ್ನಾಟಕ is doing good, ಇವಾಗ ತನಕನೂ ಚೆನ್ನಾಗಿ ಮಾಡ್ತಾ ಇದ್ದೀವಿ, ಇದನ್ನೇ ಕಂಟಿನ್ಯೂ ಮಾಡಿ. ಬಟ್ ನಾವು ಸ್ವಲ್ಪ ಮಟ್ಟಕ್ಕೆ ಇನ್ನೂ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆದರೆ, ಇನ್ನೂ ಜನರಿಗೆ ತಿಳುವಳಿಸ್ ತಿಳುವಳಿಕೆ ಕೊಟ್ಟರೆ ಡೆಫಿನೆಟ್ಲಿ ನಾವೇ ಬರ್ತೀವಿ ಸರ್. ನಂದು ಅದೊಂದು ಆಸೆ. ಸೊ ಮೀಡಿಯಾ ಮೂಲಕ ನಾವು ಮಾಡಿರೋ ಕೆಲಸಗಳನ್ನು ಪದೇ ಪದೇ ಸಾರ್ತಾ ಬಂದರೆ ಜನರಿಗೆ ಅರ್ಥ ಆಗುತ್ತೆ, ಅರ್ಥ ಮಾಡಿಸ್ಬೇಕು.
ಅಷ್ಟು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದನೂ ಐದು ಗ್ಯಾರಂಟಿ ಏನ್ ಕೊಟ್ಟಿದೆ ಅದು ಎಷ್ಟು ಮಟ್ಟಕ್ಕೆ ವರ್ಕ್ ಆಗ್ತಾ ಇದೆ ಗೊತ್ತಿಲ್ಲ. ಆದ್ರೆ ಈ ಮ ಏನು ಬೆಲೆ ಏರಿಕೆ ಮಾತ್ರ ಮ ಗಗನಕ್ಕೇರ್ತಾ ಇದೆ. ಸೊ ರಾಜ್ಯ ಸರ್ಕಾರ ಇಲ್ಲಿ ಕಿತ್ತು ಅಲ್ಲಿ ಕೊಡೋ ಅಂತ ಒಂದಷ್ಟು ವ್ಯವಸ್ಥೆಗಳನ್ನ ಮಾಡ್ತಾ ಇದೆ ಹೊರತು ಸೊ ಗ್ಯಾರಂಟಿಗಳು ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ವರ್ಕ್ ಆಗಲ್ಲ, ಅದರ ಉಪಯೋಗನ ನಾವು ಪಡ್ಕತಾ ಇಲ್ಲ ಅಂತ ಕೆಲವೊಬ್ರು ಹೇಳಿದ್ರು.
ಏನು ಅಂತೀನಿ ಅಂದರೆ ಸ್ವಲ್ಪ ಸ್ಟ್ಯಾಟಿಸ್ಟಿಕ್ಸು ಡೇಟಾ ಏನಿದೆ ಸರ್ಕಾರದಲ್ಲಿ ಅದನ್ನು ತಗೊಂಡು ವೆರಿಫೈ ಮಾಡಿ ಮಾತಾಡಲಿ ಜನರು, ಅಥವಾ ಅದಕ್ಕೆ ತಿಳಿಸ್ಕೊಡೋರು ಒಬ್ಬರು ಬೇಕು ಅಂತ ಅನಿಸುತ್ತೆ. ಸೊ ಈ ಜವಾಬ್ದಾರಿ ನಾನು ತಗೋಬೇಕು ಅಂತ ಇದ್ದೀನಿ ಸರ್. ಸೊ ಡೇಟಾ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ. ಸೋಷಿಯಲ್ ಮೀಡಿಯಾ ಅಥವಾ ನಂದು ಓನ್ ಪೇಜಸ್ ಮೂಲಕ ಬಂದು ನಾನು ಎಷ್ಟು ಕೋಟಿ ಅಲೋಕೇಟ್ ಆಗಿದೆ, ಎಷ್ಟು ಇದಾಗಿದೆ, ಜನಕ್ಕೆ ಆಲ್ರೆಡಿ ತಲುಪಿದೆ, ತಲುಪಬೇಕು, ಇದನ್ನೆಲ್ಲ ನಾವು ಮಾಹಿತಿ ಕೊಡ್ತೀವಿ. ಖಜಾನೆ ಖಾಲಿ ಆಗಿಲ್ಲ, ಏನಿಲ್ಲ. ಅಥವಾ ನಮಗೆ ಇನ್ನೊಂದು ಸರ್, ನಾನು ಹೇಳಿದೆ ಆಲ್ರೆಡಿ ನಿಮಗೆ, ಬಜೆಟಲ್ಲಿ ನಮಗೆ ಕಮ್ಮಿ ಕೊಟ್ಟಿದ್ದಾರೆ, ನಮಗೆ ಅನ್ಯಾಯ ಮಾಡಿದ್ದಾರೆ. ನಾವೆಲ್ಲಿ ಕಾಂಗ್ರೆಸ್ ಪಕ್ಷ ಸಕ್ಸಸ್ಫುಲ್ ಆಗ್ಬಿಡುತ್ತೆ ಕರ್ನಾಟಕದಲ್ಲಿ ಅಂತ ಅನ್ನೋ ಇದಕ್ಕೆ ಸೆಂಟ್ರಲಿಂದ ನಮಗೆ ಅಕ್ಕಿನೇ ಕೊಡದೆ ಮಾಡಿದ್ರು. ಆವಾಗ ಅನ್ನಭಾಗ್ಯಕ್ಕೆ ಸ್ವಲ್ಪ ಎಫೆಕ್ಟ್ ಆಯಿತು. ಮತ್ತು ಮಹಿಳೆಯರಿಗೆ ಎರಡು ಸಾವಿರ ಬರೋದನ್ನು ಅಷ್ಟೇ, ಸ್ವಲ್ಪ ನಿಧಾನ ಆದರೂ ಪಕ್ಕ ನೆಕ್ಸ್ಟ್ ಮಂತ್ ಸೇರಿಸಿ ಕೊಡ್ತಾ ಇದ್ದಾರೆ. ಸೊ ನಿಮ್ಗೆ ಅನಿಸ್ತಾ ಅಲ್ವಾ ಸರ್, ಎಫರ್ಟ್ ಹಾಕಿ ಎಲ್ಲ ಮಾಡಿ ಕೊಡ್ತಾ ಇದ್ದಾರೆ, this is success, ಇದು ಸಕ್ಸಸ್ಸೇ. ಬಟ್ ಅವ್ರಿಗೆ ಅದು ತಡ್ಕೊಳಕ್ಕಾಗದೆ ಅದರಲ್ಲಿ ನಮಗೆ ರಾಷ್ಟ್ರೀಯವಾಗಿ ಅನುದಾನ ಏನು ಬರ್ಬೇಕು ಅದೆಲ್ಲ ಕಟ್ ಡೌನ್ ಮಾಡ್ತಾ ಇದ್ದಾರೆ. ಬಟ್ ಅದೇನು ಎಫೆಕ್ಟ್ ಮಾಡೋಕ್ಕಾಗಲ್ಲ ಸರ್, ನಾವು ಫೈಟ್ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಬಟ್ ನಾನು ಕೇಳ್ಕೊಳ್ಳೋದು ಒಂದೇ, ಇಷ್ಟು ಜನ ಎಂ ಪಿಗಳನ್ನ ಕರ್ನಾಟಕ ಜನರು ಆಯ್ಕೆ ಮಾಡಿ ಕಳ್ಸ್ಕೊಟ್ಟಿದ್ದೀರಾ, ಅವ್ರು ನಿಮ್ಗೆ ಏನು ತಂದಿದ್ದಾರೆ, ಏನು ಅನುಕೂಲ ತಂದಿದ್ದಾರೆ? ಆಯಿತು, ಬಿ ಜೆ ಪಿಗೆ ಓಟ್ ಹಾಕೋಕ್ಕೆ ಅವ್ರಿಗೆ ಏನು ಅರ್ಹತೆ ಇದೆ? ಧರ್ಮದೊಂದು ಬಿಟ್ಟರೆ ಅವ್ರ ಹೆಸರಿಲ್ಲದೆ ಸರ್ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡಲಿ. ಯಾವ್ದಾದ್ರು ನಾವು ಈ ಡೆವಲಪ್ಮೆಂಟ್ ಮಾಡಿದ್ದೀವಿ ಅದು ಮಾಡಲಿ, ಪ್ರೋಗ್ರೆಸಿವ್ ವರ್ಕ್ಸ್ ಇರಲಿ, ಅದ್ರ ಬಗ್ಗೆ ಮಾತಾಡಿದಾಗ ಒಟ್ಕೊಳೋಣ. ಆದರೆ ಅವ್ರು ಯಾರು ಮಾಡಲ್ಲ ಸರ್, ಯಾಕಂದರೆ ಕೆಲಸ ಮಾಡಿಲ್ಲ, ಹೇಳಕ್ಕೆ ಅವ್ರ ಹತ್ರ ಏನೂ ಇಲ್ಲ.
ಪ್ರಮುಖ ನಾಯಕರು ಹೇಳ್ತಾರೆ ಕಾಂಗ್ರೆಸ್ಸು ಒಂದು ಮುಸ್ಲಿಂ ಒಂದು ಮತಗಳನ್ನ ಏನು ಸೆಳಿಲಿಕ್ಕೋಸ್ಕರ ಕಾಂಗ್ರೆಸ್ಸು ಸಾಕಷ್ಟು ಸರ್ಕಸ್ಗಳನ್ನ ಮಾಡ್ತಾ ಇದೆ. ಸೊ ಅವರು ಅದರಿಂದ ಹಿಂದುತ್ವ ಹಿಂದೂ ಧರ್ಮನ ಅವರು ವಿರೋಧಿಸ್ತಾ ಇದ್ದಾರೆ ಆವಾಗ್ಲಿಂದನೂ ಅನ್ನೋದು ಒಂದಷ್ಟು.
ಹಿಂದೂಕ್ಕೂ ಹಿಂದುತ್ವಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಾವು ಪಕ್ಕಾ ಹಿಂದೂಗಳೇ, ನಾವು ಹುಟ್ಟಿರೋದು ಹಿಂದೂ ಆಗಿ ಸರ್, ನಾವು ನಾವಿರೋ ರಾಜ್ಯ ರಾಷ್ಟ್ರನೂ ಇದೆ. ಬಟ್ ಮುಸ್ಲಿಂ ಓಲೈಕೆ ಮಾಡ್ತಾ ಇದೀವಿ ಅಂತ ಅವ್ರಿಗೆ ಏನಕ್ಕೆ ಅನ್ಸುತ್ತೆ ಅಂತ ನಮ್ಗಂತೂ ಗೊತ್ತಿಲ್ಲ. ಅದು ನಾವೆಲ್ಲ ಸೆಕ್ಯುಲರ್ ಸರ್, ಎಲ್ಲಾರು ಹುಟ್ಟಾ ಈಗ ನೈನ್ಟೀನ್ ಫಾರ್ಟಿ ಸೆವೆನ್ ಇಂದ ಇಂಡಿಪೆಂಡೆನ್ಸ್ ಆಗದ್ ಆದಾಗಿಂತ ಮುಂಚೆಯಿಂದನೂ ಇಲ್ಲಿ ಮುಸ್ಲಿಮ್ರು ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ. ನೀವು ಆಲ್ ಆಫ್ ಎ ಸಡನ್ ಬಂದು ತುಂಬಾ ಪಾರ್ಶಿಯಾಲಿಟೀಸ್ ಮಾಡ್ತಾ ಇದ್ರೆ ಆ ಯಾರೂ ಒಂದ್ ಲೈಫ್ ಟೈಮಲ್ಲಿ ಮುಸ್ಲಿಮ್ಸ್ ಎಲ್ಲರೂ ಭಯೋತ್ಪಾದಕರಲ್ಲ, ಇದನ್ನ ನಾನು ಹೇಳ್ತಾನೆ ಬಂದಿದ್ದೀನಿ. ಭಯೋತ್ಪಾದಕರಲ್ಲಿ ಕೆಲವರು ಬ್ರೈನ್ ವಾಶ್ ಆಗಿ ಅಡ್ದಾರಿ ತಪ್ಪಿ ಅವರು ಟೆರರಿಸ್ಟ್ ಆಗಿರಬಹುದು. ಬಟ್ ಅವ್ರನ್ನ ನಮ್ಮ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಥರನೇ ನೋಡ್ತಾ ಇದೀವಿ. ನಮಗೆ ಚಿಕ್ಕವರಿಂದ ಇದು ಭೇದ ಭಾವ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ರಾಜಕೀಯಕ್ಕೆ ಬಂದಮೇಲೆ ಈ ಥರ ಬಿ ಜೆ ಪಿ ಅವರಿಂದ ನಾವು ಈ ಥರ ನೋಡ್ತಾ ಇರೋದು ಸರ್. ಅವ್ರು ಪ್ಯೂರ್ಲಿ ವೋಟ್ ಬ್ಯಾಂಕ್ಗೋಸ್ಕರ ಇದು ಮಾಡ್ತಾ ಇದ್ದಾರೆ. ಬಟ್ ನಾವು ಹಿಂದೂಸೇ, ನಾವು ಪ್ರೌಡ್ ಹಿಂದೂಸೇ, ನಾವು ಕೆಲಸ ಮಾಡ್ತಾ ಇರೋದು ಹಿಂದೂಗಳಿಗೆ ಸರ್. ಯಾವ್ದ್ರಲ್ಲಿ ಹೇಳಿ ಹಿಂದೂಗೆ ಮೋಸ ಮಾಡಿದೀವಿ ಅಥವಾ ಇದು ಅವ್ರನ್ನ ಸ್ವಲ್ಪ ಬ್ಯಾಲೆನ್ಸ್ಡ್ ಏನೇ ಆಗಲಿ, S C S T oppressed class O B C ಮತ್ತು ಈ ಮೈನಾರಿಟೀಸ್ನ ಸ್ವಲ್ಪ ಇನ್ನೂ ಚಾನ್ಸ್ಗಳು ಕೊಡ್ತಾ ಇದೀವಿ, ಇನ್ನೂ ಸ್ವಲ್ಪ ಬಜೆಟ್ ಬಜೆಟ್ ಅಲೋಕೇಟ್ ಮಾಡ್ತಾ ಇದೀವಿ ಅನ್ನೋದೊಂದು ಬಿಟ್ಟರೆ ನಾವು ಯಾವುದೇ ಥರ ಇದು ಮಾಡ್ತಾ ಇಲ್ಲ ಮುಸ್ಲಿಂ ವೋಟ್ ಬ್ಯಾಂಕು. ಬಟ್ ಅವ್ರು ಮಾಡೋ ಟೀಕೆಗಳು, ಮೋದಿ ಸರ್ ಏನು ಹೇಳಿದ್ರು ಅಂದರೆ ಪಂಚರ್ ಹಾಕೋರೆಲ್ಲ ಮುಸ್ಲಿಂ ಅಂತ ಹೇಳಿದ್ರು, ಆಮೇಲೆ ಮಾಂಗಲ್ಯದ ಬಗ್ಗೆ ಮಾತಾಡಿದ್ರು. ಇದೆಲ್ಲ ಮಾತಾಡ್ತಾ ಹೋದ್ರೆ ಅದು ಪರ್ಸ್ನಲ್ಗೆ, I mean ರಿಲಿಜನ್ಗೆ ಹಿಟ್ ಆಗುತ್ತೆ ಸರ್. ಅದು ಮಾಡಬಾರ್ದು ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ ಅಷ್ಟೆ.
ಯೂತ್ ಕಾಂಗ್ರೆಸ್ನ ಒಬ್ರು ಲೀಡರ್ ಆಗಿದ್ದೀರಿ, ಸೆಂಟ್ರಲ್ಲೂ ಮತ್ತೆ ಸ್ಟೇಟಲ್ಲೂ ಲೀಡರ್ ಆಗಿದ್ದೀರಿ. ಸೊ ನಿಮಗೆ ಈಗಿನ ಯೂತ್ ಕಾಂಗ್ರೆಸ್ ಸಾಕಷ್ಟು ಜನ ರಾಜಕಾರಣಿಗೆ ರಾಜಕೀಯಕ್ಕೆ ಬರಬೇಕು, ಇಲ್ಲ ನಾನು ಒಂದು ಅಧಿಕಾರ ಆಗಲಿ ಮತ್ತು ಒಂದು ಇದಾಗಲಿ ಸಾಕಷ್ಟು ಜನರ ಸಾಮಾಜಿಕವಾಗಿ ನಾನು ಹೋರಾಟ ಮಾಡಬೇಕು ಅನ್ನೋದು ಒಂದಷ್ಟು ಜನರದ ಯುವಕರ ಕಾಳಜಿ ಆಗಿರ್ತದೆ. ಅದಕ್ಕೆ ನೀವು ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರಿಗೂ ಕೇಳ್ಕೊತೀನಿ, ಕೈ ಮುಗ್ದು ಕೇಳ್ಕೊತೀನಿ, ಎಜುಕೇಟೆಡ್ ಆ್ಯಂಡ್ ಯೂತ್ಸ್ ದಯವಿಟ್ಟು ರಾಜಕೀಯಕ್ಕೆ ಬನ್ನಿ.
ಒಳ್ಳೆ ಆಪರ್ಚುನಿಟೀಸ್ ಇದೆ ಮಹಿಳೆಯರಿಗೆ, especially thirty three percent reservation ಆಗ್ತಾ ಇದೆ. ಸೊ ನನ್ನ ನಾನು ಬೂತ್ ಲೆವೆಲಲ್ಲಿ, ಡಿಸ್ಟಿಕ್ ಲೆವೆಲಲ್ಲಿ, ಬ್ಲಾಕ್ ಅಸೆಂಬ್ಲಿ ಲೆವೆಲ್ಸಲ್ಲೆಲ್ಲ ಆದಷ್ಟು ಯೂತ್ಸ್ನ ಟ್ರೈ ಕರ್ಕೊಂಡು ಬರ್ತೀನಿ. ಅದರಲ್ಲೂ ಮಹಿಳೆಯರಿಗೆ ಪ್ರಿಫರೆನ್ಸ್ ಕೊಡ್ತೀನಿ. ನಾವು ರಾಜಕೀಯದಲ್ಲೂ ಸಾಧಿಸಬಲ್ಲೆವು ಅಂತ ತೋರಿಸೋಣ ಬನ್ನಿ. This is the right time. So ಎಲ್ಲರೂ ಬರಬೇಕಂತ ಕೇಳ್ಕೊತೀನಿ. ವಿತ್ ನೀವೇನೇ ಕೆಲಸ ಮಾಡಿ ಅದ್ರ ಜೊತೆಗೆ ಒಂದು ಸ್ವಲ್ಪ ರಾಜಕೀಯದ್ದು ಟಚ್ ಇರಲಿ, ಮತ್ತು ಅದು ಏನೇನು ಯೋಜನೆಗಳಾಗ್ತಾ ಇದೆ, ಯಾವ್ಯಾವ ಬಡವ್ರಿಗೆ ಏನೇನು ತಲುಪಬೇಕೋ ಅದನ್ನೆಲ್ಲ ಅವ್ರಿಗೆ ಮುಟ್ಸೋಣ, ಏನಂತಾರೆ ಸ್ಕೀಮ್ಸ್ ಎಲ್ಲ. ಸೊ ದಯವಿಟ್ಟು ಬನ್ನಿ, ಎಲ್ಲ ಯಂಗ್ಸ್ಟರ್ಸ್ನ ಕೇಳ್ಕೊತಾ ಇದ್ದೀನಿ.
Thank you. ನೋಡಿದ್ರಲ್ಲ ವೀಕ್ಷಕರೇ ನೋಡಿದ್ರಲ್ಲ ವೀಕ್ಷಕರೇ ಇದಿಷ್ಟು ಆಮ್, ಅಕ್ಷತಾ ರವಿಕುಮಾರ್ ಅವರ ಮಾತಾಗಿರುತ್ತೆ. ಸೊ ತಾವು ಮ- ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಯೂತ್ ಕಾಂಗ್ರೆಸ್ಗೆ ಹಾಗೂ ಆ, ರಾಷ್ಟ್ರೀಯ ಆ, ವಕ್ತಾರೆಯಾಗಿ, ಆ, ಯೂತ್ ಕಾಂಗ್ರೆಸ್ ವಕ್ತಾರೆಯಾಗಿ ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರು. ಸೊ ಯೂತ್ ಮುಂದೆ ಬರಬೇಕು. ಸೊ ರಾಜಕಾರಣದಲ್ಲಿ ಸಾಕಷ್ಟು ಜನರಿಗೆ ಭವಿಷ್ಯ ಇದೆ. ಸೊ ಕಾಂಗ್ರೆಸ್ ಕಾಂಗ್ರೆಸ್ಸಲ್ಲೂ ತುಂಬ ಭವಿಷ್ಯ ಇದೆ. ಸೊ ಮಹಿಳೆಯರಿಗೆ ನಾನು ಹೆಚ್ಚು ಒತ್ತು ಕೊಡ್ತೀನಿ ಅನ್ನೋ ಒಂದಷ್ಟು ಮಾತುಗಳನ್ನು ಕೂಡ ಆಡಿದ್ರು. ಕ್ಯಾಮ್ರಾ ಪರ್ಸನ್ ಸೂರ್ಯ ಜೊತೆ ಮಂಜುನಾಥ್, STATE TV, ಇದು ರಾಜ್ಯದ ಭವಿಷ್ಯಕ್ಕಾಗಿ.